ದೈವವಾಣಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಶಿವನ ಐದು ಶಕ್ತಿಯ ಮಾತುಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಿಮ್ಮ ದಿನದ ಭವಿಷ್ಯವನ್ನು ತಿಳಿಯಲು ಮತ್ತು ದೈವದ ಹಿಂದಿನ ಸತ್ಯಗಳನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಇವತ್ತಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದ್ದು, ಶಾಂತವಾಗಿರಿ, ಶಕ್ತಿ ನಿಮ್ಮ ಒಳಗೆ ಇದೆ. ಅಂದರೆ ಶಿವನು ಹೇಳುತ್ತಾನೆ, ಶಿವನು ಸದಾ ಧ್ಯಾನಸ್ಥನಾಗಿರುತ್ತಾನೆ. ಆತನ ನಿಸ್ವಾರ್ಥ ಶಾಂತಿಯು ನಮಗೆ ಹೇಳುತ್ತದೆ, ಉತ್ತರಗಳು ಹೊರಗಿಲ್ಲ, ನಮ್ಮೊಳಗೇ ಇದೆ. ಎಷ್ಟು ಅರ್ಥಪೂರ್ಣವಾಗಿದೆ ಈ ಮಾತುಗಳು. ಅಂದರೆ ಯಾವುದೇ ಒಂದು ಒಡನಾಟವನ್ನಾಗಲಿ ಅಥವಾ ಜಗಳಗಳನ್ನೇ ಆಗಲಿ ಮಾಡುವುದರಿಂದ ಪ್ರಯೋಜನವಿಲ್ಲ. ನಮ್ಮ ಪ್ರಶ್ನೆಗೆ ಉತ್ತರ ನಮ್ಮೊಳಗೇ ಇರುತ್ತದೆ ಎನ್ನುವುದು ಇದರ ಅರ್ಥವಾಗಿದೆ. ಎರಡನೆಯದ್ದು, ಕೋಪಕ್ಕಿಂತ ಸಾಮರಸ್ಯ ಶ್ರೇಷ್ಠ. ಭಸ್ಮಾಂಗ ಎಣ್ಣೆ ಹಾಕಿದಂತೆ ಕೋಪ ತಕ್ಷಣ ಸುಡುತ್ತದೆ. ಅಂದರೆ ನಾವು ಯಾವುದೇ ಒಂದು ವಿಚಾರದಲ್ಲೂ ಕೂಡ ತಾಳ್ಮೆಯಿಂದ ವರ್ತಿಸಬೇಕು. ಕೋಪ ಮಾಡಿಕೊಂಡಷ್ಟು ನಮ್ಮ ಒಂದು ದೇಹಕ್ಕೆ ಆಗಲೇ ನಮ್ಮ ಒಂದು ಗೌರವಕ್ಕೆ ಆಗಲೇ ಧಕ್ಕೆ ಉಂಟಾಗುತ್ತದೆ ಎಂಬುದು ಇದರ ಅರ್ಥವಾಗಿದೆ. ಇನ್ನು ಮೂರನೆಯದು, ವೈರಾಗ್ಯ ಬಿಡುವುದರಲ್ಲಿಯೇ ಶಕ್ತಿ ಇದೆ. ಶಿವನು ಏನನ್ನೂ ಹಿಡಿದುಕೊಳ್ಳುವುದಿಲ್ಲ. ನೀವು ಹಿಡಿದಿಟ್ಟುಕೊಂಡಿದ್ದು ನಿಮ್ಮ ದುಃಖಕ್ಕೆ ಕಾರಣವಾಗಬಹುದು. ಅಂದರೆ ನೀವು ಮಾಡಿದಂತಹ ಕರ್ಮಗಳೇ ನಿಮ್ಮನ್ನು ಬಿಡುವುದಿಲ್ಲ. ನೀವು ಮಾಡಿರುವಂತಹ ಕೆಟ್ಟ ಕೆಲಸಗಳೇ ನಿಮ್ಮ ದುಃಖಕ್ಕೆ ಕಾರಣವಾಗುತ್ತದೆ ಎಂಬುದೇ ಇದರ ಅರ್ಥವಾಗಿದೆ. ಇನ್ನು ನಾಲ್ಕನೆಯದು, ದಯೆಯು ದೇವತ್ವವನ್ನು ತೋರುತ್ತದೆ. ಭೋಲೆಶಂಕರನು ಸಡಿಲವಾಗಿ ಕೃಪೆ ತೋರುತ್ತಾನೆ. ನೀವು ಸಹಜವಾಗಿದ್ದರೆ ದೇವ ಕೂಡ ನಿಮ್ಮ ಬಳಿಗೆ ಬರುತ್ತಾನೆ. ಇದರ ಅರ್ಥವೇನು ಎಂದಾದರೆ, ಶಿವನು ನಾವು ಮಾಡುವಂತಹ ಕೆಲಸವನ್ನ ಮೆಚ್ಚಿ ನಮ್ಮೊಟ್ಟಿಗಿರುತ್ತಾನೆ. ನಾವು ಮಾಡುವಂತಹ ಒಳ್ಳೆಯ ಕಾರ್ಯಗಳು, ನಾವು ಮಾಡುವಂತಹ ಇನ್ನೊಬ್ಬರಿಗೆ ಸಹಾಯ ಎಲ್ಲವನ್ನು ನೋಡಿ ನಮ್ಮೊಟ್ಟಿಗೆ ಶಿವ ಬರುತ್ತಾನೆ ಎಂಬುದು ಇದರ ಅರ್ಥವಾಗಿದೆ. ಇನ್ನು ಐದನೆಯದು, ಧ್ಯಾನ ನಿಮ್ಮ ಆತ್ಮದ ದಾರಿ. ನಿಮಗೆ ಜೀವನದಲ್ಲಿ ದಿಕ್ಕು ಬೇಕಾದರೆ ದಿನಕ್ಕೊಂದು ಕ್ಷಣ ದೈನಂದಿನ ಧ್ಯಾನ ಅವಶ್ಯ. ಅಂದರೆ ಧ್ಯಾನ ಅನ್ನೋದು ನಮ್ಮ ಜೀವನದಲ್ಲಿ ಎಂದಿಗೂ ಕೂಡ ಇರಬೇಕು. ಅದರಿಂದ ನಮ್ಮ ಒಂದು ಜೀವನ ಶೈಲಿಯೇ ಬೇರೆಯಾಗುತ್ತೆ, ಜೀವನ ಶೈಲಿಯೇ ಬದಲಾಗುತ್ತೆ ಅನ್ನೋದು ಶಿವ ಎಷ್ಟು ಅರ್ಥಪೂರ್ಣವಾಗಿ ವರ್ಣಿಸುತ್ತಿದ್ದಾನೆ. ನಿಜಕ್ಕೂ ನೀವೇನಾದರೂ ಶಿವನ ಭಕ್ತರಾಗಿದ್ದರೆ ಈ ಐದು ತತ್ವಗಳನ್ನು ಬಹು ಬೇಗನೆ ಅಳವಡಿಸಿಕೊಳ್ಳಿ. ನೀವು ಕೂಡ ಒಂದು ಒಳ್ಳೆಯ ದಾರಿ ಅಥವಾ ಒಂದು ಒಳ್ಳೆಯ ಜೀವನವನ್ನು ಕಾಣಬಹುದು. ಹಾಗೆಯೇ ಕೊನೆಯದಾಗಿ, ನಿಮ್ಮ ಬದುಕು ನೆಮ್ಮದಿದಾಯಕವಾಗಿರಬೇಕೆನ್ನುವುದಾದರೆ ಓಂ ನಮಃ ಶಿವಾಯ ಈ ಪವಿತ್ರ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆತ್ಮಶಕ್ತಿ ಪಡೆಯಿರಿ.
ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನೀವು ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯ ದಿನನಿತ್ಯದ ಭವಿಷ್ಯ ಹಾಗೂ ದೈವದ ಹಿಂದಿನ ಸತ್ಯಗಳನ್ನು ತಿಳಿಯಲು ನಮ್ಮ ದೈವವಾಣಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.